ಸ್ವಲ್ಪ ಸೈಡ್ ಮಾಡಿ. ನೋಡಿ ರಘುಣ್ಣ, ನನಗೆ ಹಿಂದಕ್ಕೆ ಹಾಕ್ಬಿಟ್ರಲ್ಲ.
ಏನಾದ್ರು ಸಮಸ್ಯೆ ಇದೆಯಾ? ಬಂದಿದ್ದೆ ಅವಾಗ. ನಾನೇ ಬಂದೆ ಜೊತೆ. ದುಡ್ಡು ಕಟ್ಟಿದ್ದೀರಾ? ಎಷ್ಟು? ಪಡ್ಕೊಂಡು ತಿನ್ನುವಂಥ ಸರ್ಕಾರ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಗ್ಬಿಟ್ಟಿದೆ. ಒಂದ್ ಕಡೆ ಬಿ ಪಿ ಎಲ್ ರದ್ದು ಮಾಡ್ತಾರೆ, ಇನ್ನೊಂದು ಕಡೆ ಬಿ ಪಿ ಎಲ್ ಇರುವಂಥ ರೋಗಿಗಳಿಗೆ ದುಪ್ಪಟ್ಟು ಹಣವನ್ನು ಸಂಗ್ರಹ ಮಾಡ್ಕೊಳ್ತಾರೆ. ಯೋಜನೆ ಪ್ರಕಾರ ಅಟಲ್ ಬಿಹಾರಿ ಅವರ ವಾಜಪೇಯಿ ಅವರ ಹೆಸರಿನಲ್ಲಿ ಒಂದು ಯೋಜನೆ ಮಾಡಿದೆ ಕೇಂದ್ರ ಸರ್ಕಾರ. ಬಿ ಪಿ ಎಲ್ ಹೋಲ್ಡರ್ ಯಾರಿದ್ದಾರೆ ಅವ್ರಿಗೆ ಹಣವನ್ನು ಉಚಿತವಾಗಿ ಮಾಡಬೇಕು ಅಂತ ಹೇಳಿ ಇರುವಂಥ ಯೋಜನೆ. ಆ ಯೋಜನೆಯನ್ನು ಕೂಡ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳದೆ ಇರುವಂಥ ನಮ್ಮ ರಾಜ್ಯದ ಸರ್ಕಾರ ಹಣ ಕಟ್ಟಿಸ್ಕೊಳ್ತಾರೆ. ಇಲ್ಲ, ಅನೇಕರು ನಮ್ಮ ಅವರ ಕಷ್ಟಗಳನ್ನ ನೋವುಗಳನ್ನ ನಮ್ಮ ಹತ್ರ ಹೇಳ್ಕೊಂಡ್ರು ರೋಗಿಗಳು. ಬಿ ಪಿ ಎಲ್ ಕಾರ್ಡ್ ಇದೆ, ಸಾವಿರದ ಏಳ್ನೂರು ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಬ್ಲಡ್ ಚೆಕಪ್ಗೆ ಏಳ್ನೂರ ಐವತ್ತು ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ. ಇದೆಲ್ಲ ನಾನು ಹೇಳಿದ್ದಲ್ಲ, ರೋಗಿಗಳೇ ಹೇಳಿದ್ದು. M R I C T ಸ್ಕ್ಯಾನಿಂಗ್ಗಳಿಗೆಲ್ಲದೂ ಕೂಡ ಹಣ ಕಟ್ಟಿಸ್ಕೊಳ್ಳುವಂಥದ್ದು. ಬಡವರ ಪರವಾದಂಥ ಸರ್ಕಾರ ಅಂತ ನಾವು ಹೇಳ್ತೇವೆ, ಬಡವರನ್ನ ಬಡ್ಕೊಂಡು ತಿನ್ನುವಂಥ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಮೆಡಿಸಿನ್ಸ್ ಇದೆ ಅಂತ ಹೇಳ್ತಾರೆ, ಮೆಡಿಸಿನ್ಸ್ ಎಲ್ಲ ಕಡೆನೂ ಇದೆ ಅಂತ ಹೇಳ್ತಾರೆ. ನಾನಿವಾಗ ಮೆಡಿಸಿನ್ ಇದನ್ನ ಜಾಗಕ್ಕೆ ಹೋಗ್ಬಿಟ್ಟು ಬಂದೆ ನಾನು. ಅಲ್ಲಿರೋ ಪರಿಸ್ಥಿತಿನ ಅದನ್ನ ನೋಡ್ಬಿಟ್ರೆ ಭಯ ಆಗತ್ತೆ ನಮಗೆ. ಯಾಕೆ ಅಂತ ಹೇಳಿದ್ರೆ ಆರ್ಡರ್ ಕೊಟ್ಟು ಮೂರು ತಿಂಗಳಾದ್ರು, ಒಂದು ತಿಂಗಳಾದ್ರು, ಎರಡು ತಿಂಗಳಾದ್ರೂ ಮೆಡಿಸಿನ್ಸೇ ಬರಲ್ಲ ಅನ್ನೋಂಥ ಮಾತನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ತಾರೆ. ಯಾರಿಗೆ ಟೆಂಡರ್ ಆಗಿದೆ, ಟೆಂಡರ್ದಾರ ಏನು ಮಾಡ್ತಾ ಇದ್ದಾನೆ, ಅದೆಲ್ಲ ಈ ಟೆಂಡರ್ ಪ್ರೊಕ್ಯೂರ್ಮೆಂಟಲ್ಲಿ ಆಗಿರುತ್ತೆ. ಆದರೆ ಬಡ ರೋಗಿಗಳಿಗೆ ಬೇಕಾಗಿರುವಂಥ ಮೆಡಿಸಿನ್ಸನ್ನ ಸರ್ಕಾರ ಕೊಡೋದ್ರಲ್ಲಿ ವಿಫಲ ಆದರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಗಂಭೀರವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಾಂತಿ ಭೇದಿಗೆ ಹೊರಗಡೆಗೆ ಚೀಟಿ ಬರ್ಕೊಡುವಂಥ ಒಂದು ಸಿಸ್ಟಮ್ ಈ ದೇಶದ ಯಾವುದೇ ಮಹಾನಗರ ಪಾಲಿಕೆ ಯಾವುದೇ ರೀತಿಯ ಆಸ್ಪತ್ರೆಗಳಲ್ಲಿ ಇಲ್ಲ ಅಂತ ಅನ್ಕೊಂಡಿದ್ದೇನೆ. ಆದರೆ ಶಿವಮೊಗ್ಗದಲ್ಲಿ ಆ ರೀತಿಯ ಘಟನೆ ನಡೀತಾ ಇದೆ. ಮೊನ್ನೆ ಒಂದು ವಾರದ ಕೆಳಗಡೆಗೆ ನಂಗೊಂದು ವಾಟ್ಸಾಪ್ ಬಂದಿತ್ತು. ಆ ವಾಟ್ಸಾಪಲ್ಲಿ ವಾಂತಿ ಭೇದಿಗೆ ಸಂಬಂಧಪಟ್ಟಂಥ ಔಷಧಿ ಬರೆದಿದ್ದಾರೆ, ನಾನು ಹೊರಗಡೆ ಹೋಗಿ ತಗೋಬೇಕು ಅಂತ ಹೇಳ್ತಾರೆ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿ.
ಇವತ್ತು ಆ ಆ ವಾಂತಿ ಭೇದಿಗೆ ಸಂಬಂಧಪಟ್ಟಂಥ ಚೀಟಿನ ತೋರಿಸಿ ಕೇಳಿದ್ರೆ ಇದೆ ಅಂತ ಒಬ್ರು ಹೇಳ್ತಾರೆ. ಸಂಬಂಧಪಟ್ಟಂಥ ಕೆಳಗಡೆ ಗೋಡನಿಗೆ ಹೋಗಿ ಕೇಳಿದ್ರೆ ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಒಂದು ವಾರದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಮೆಡಿಕಲ್ ಸ್ಟೋರಲ್ಲಿ ಅವ್ರ ಹತ್ರ ಲಭ್ಯ ಇಲ್ಲ, ಕೇಳಿದ್ರೆ ಇದೆ ಅಂತ ಹೇಳ್ತಾರೆ. ಸಂಬಂಧಪಟ್ಟ ಎಲ್ಲಿ ಗೋಡನ್ ಇದೆ ಅಲ್ಲಿಗೆ ಹೋಗಿ ಕೇಳಿದ್ರೆ ಇನ್ನು ನಾಲ್ಕೈದು ದಿವಸದಲ್ಲಿ ಬರುತ್ತೆ ಅಂತ. ನನಗೆ ಬಂದೇ ವಾರ ಒಂದು ವಾರ ಆಯಿತು ವಾಟ್ಸಪ್, ಆಮೇಲೆ ಯಾರಿಗೂ ವಾಂತಿ ಭೇದಿನ ಆಗಿಲ್ಲ, ದೇವರು ಭಗವಂತ ಚೆನ್ನಾಗಿ ಇಟ್ಟಿದ್ದಾನೆ ಅಂತ ಅಂದ್ಕೊಂಡಿದ್ದೇನೆ ಪೇಷಂಟ್ಗಳಿಗೆ. ಆದರೆ ಈ ರೀತಿಯ ಒಂದು ದುಸ್ಥಿತಿ ಈ ಆರೋಗ್ಯ ಇಲಾಖೆಯಲ್ಲಿರುವಂಥ ಮಾತೆತ್ತದ ರಾಜಕಾರಣಗಳ ಮಾತುಗಳನ್ನು ಆಡ್ತಾರೆ ಮಂತ್ರಿಗಳು. ರಾಜಕಾರಣದ ಮಾಡೋಕ್ಕೆ ಬೇರೆ ಜಾಗಗಳಿದೆ ನಿಮಗೆ. ರಾಜಕಾರಣ ಮಾಡುವಂಥ ವೇದಿಕೆಗಳಲ್ಲಿ ನೀವು ರಾಜಕಾರಣ ಮಾಡಿ, ಆದರೆ ಬಡವರಿಗೆ ಸರ್ವಿಸ್ ಮಾಡೋದ್ರೊಳಗಡೆ ಹಿಂದೆ ಬೀಳಬೇಡಿ. ನನ್ನ ಕಳಕಳಿ ವಿನಂತಿ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನೇ ಮಾಡಬೇಕಾಗಿದೆ. ರಾಜಕಾರಣಕ್ಕೆ ಬೇರೆ ವೇದಿಕೆಗಳನ್ನ ನಿರ್ಮಾಣ ಮಾಡ್ಕೋಬೇಕು. ಬಡವರ ಮಧ್ಯೆ ಆಟ ಆಡೋವಂಥ ಅವಶ್ಯಕತೆ ಇಲ್ಲ. ಅವ್ರ ಜೊತೆ ಆಟ ಆಡಬೇಡಿ ನೀವು, ಅವ್ರ ಜೀವನ ಜೊತೆ ಹುಡುಗಾಟ ಮಾಡಬೇಡಿ. ಎಂತೆಂಥ ಆಪರೇಷನ್ ಥಿಯೇಟರ್ ಒಳಗಡೆ ಹೋಗ್ಬೇಕಾದ್ರೆ ಒಂದಷ್ಟು ಇಂಜೆಕ್ಷನ್ಸ್ ಕೊಡ್ತಾರೆ, ಬಿ ಪಿ ವೇರಿಯೇಷನ್ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅದು ಸ್ಟಾಕ್ ಇಲ್ದಿರೋ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಅದು ಬರೋದು ಎರಡು ತಿಂಗಳಾದ್ರೂ ಬರಲ್ಲ, ಆದೇಶ ಮಾಡಿ ಕಳಿಸಿದ್ರು ಬರಲ್ಲ, ದೊಡ್ಡವ್ರ ಗಮನಕ್ಕೆ ತರ್ತಾರೆ. ಆದರೆ ವರ್ಷಕ್ಕೆ ಬೇಕಾಗಿರುವಂಥ ಒಂದು ಔಷಧಿಗಳನ್ನು ಟೆಂಡರ್ ಪ್ರಕ್ರಿಯೆಯಲ್ಲಿ ತಾವು ತಗೊಳ್ತೀರಿ, ಆದರೆ ಎರಡು ತಿಂಗಳು ಮೂರು ತಿಂಗಳಾದರೂ ಕಳಿಸ್ಕೊಡಲ್ಲ ಅಂತ ಆದರೆ ರೋಗಿಗಳ ಕತೆ ಏನಾಗಬೇಕು? ಇದ್ರ ಬಗ್ಗೆ ಆಲೋಚನೆ ಮಾಡಿ, ರಾಜಕಾರಣ ಆಮೇಲೆ ಮಾಡಿ. ಮಾನ್ಯ ಮಂತ್ರಿಗಳೇ, ನೀವು ಶಿವಮೊಗ್ಗಕ್ಕೆ ಬರ್ತಾ ಇದ್ದೀರಿ ಅಂತ ಕೇಳಿದೆ ನಾನು, ತುಂಬ ಸಂತೋಷ. ಶಿವಮೊಗ್ಗಕ್ಕೆ ಬರಬೇಕು ಅನ್ನೋಂಥ ಒಂದು ಮನಸ್ಸಾದರೂ ಬಂದಿದೆಯಲ್ಲ ನಿಮಗೆ. ಇಲ್ಲಿರುವಂಥ ಅವ್ಯವಸ್ಥೆಯ ಆಗರವನ್ನ ತಾವು ಕಣ್ಣಾರೆ ನೋಡಿ ತಕ್ಷಣದಲ್ಲಿ ಸರಿಪಡಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಆಗ್ರಹನೂ ಮಾಡೋದಿಲ್ಲ ನಾನು, ಕಳಕಳಿ ವಿನಂತಿ ನಂದಿದೆ. ಇವತ್ತು ನೋಡಿದಂಥ ದುಸ್ಥಿತಿ ಇನ್ಯಾವುದೇ ಆಸ್ಪತ್ರೆಗಳಲ್ಲಿ ಇರ್ಕೂಡ್ದು, ಹಾಗೆ ತಾವು ಕಾರ್ಯವನ್ನು ಮಾಡಬೇಕು. ಆಮೇಲೆ ರಾಜಕಾರಣದ ಮಾತುಗಳನ್ನು ನೀವು ಆಮೇಲೆ ಏನು ಬೇಕಾದ್ರೂ ಆಡಿ. ನೀವು ಔಷಧಿ ಲಭ್ಯ ಇಲ್ಲ, ಸಿಕ್ಕಾಪಟ್ಟೆ ಹಣ ಬಿ ಪಿ ಎಲ್ ಕಾರ್ಡ್ದಾರರ ಹತ್ರ ಕಟ್ಟಿಸ್ಕೊಂಡಿದ್ದಾರೆ, ಜನ ಗೋಳೋ ಅಂತಿದ್ದಾರೆ. ಇದು ಜನ ಇವತ್ತು ಆಸ್ಪತ್ರೆಗೆ ಬಂದಾಗ ನಮ್ಮಗಳ ಹತ್ರ ಹೇಳಿದಿರುವಂತ ಒಂದು ದುಸ್ಥಿತಿ. ಸತ್ಯ ಸಂಗತಿಯನ್ನು ತಮ್ಮ ಗಮನಕ್ಕೆ ಹೇಳ್ತಾ ಇದ್ದೇನೆ. ಇದರೊಳಗಡೆ ರಾಜಕಾರಣ ಮಾಡುವಂತ ಅವಶ್ಯಕತೆ ನಂಗೇನಿಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಏನಿಲ್ಲ ಈ ವಿಷಯಗಳಲ್ಲಿ ರಾಜಕಾರಣ ಮಾಡುವಂಥದ್ದು. ಹಾಗಾಗಿ ತಕ್ಷಣದಿಂದ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಬೇಕು. ಎಂಟು ತಿಂಗಳಾಯಿತು ಬಡವರಿಗೆ ಜಾಸ್ತಿ ಮಾಡಿ ನೀವು ಶಿವಮೊಗ್ಗದಲ್ಲಿ. ಯಾರಿಗೆ ಕೇಳಿ ಮಾಡಿದೆ ಅಂತ ಕೇಳಬೇಕಲ್ಲ ನಾವು. ತಮ್ಮ ಗಮನಕ್ಕೆ ಬಂದಾಗಿದೆಯೋ ಇಲ್ಲ ಗೊತ್ತಿಲ್ಲ ನನಗೆ, ಬಹಳ ಗಂಭೀರವಾಗಿ ಇದನ್ನು ತಗೊಳ್ತಾ ಇದ್ದೇನೆ ನಾನು. ಹಾಗಾಗಿ ಬರುವಂತ ಮುಂದಿನ ದಿನಗಳಲ್ಲಿ ಈ ಕ್ಷಣದಿಂದ ತಕ್ಷಣದಿಂದ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನ ಸರ್ಕಾರಿ ಆಸ್ಪತ್ರೆಗಳಿಗೆ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ.